ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ಲರಿಗೂ ಕೂಡ ಸ್ವಾಗತ. ನಾನು ಹೋಗ್ತಾ ಇದ್ದೀನಿ ಶ್ರೀ ರಾಮತೀರ್ಥ ದೇವಸ್ಥಾನಕ್ಕೆ. ಇದನ್ನು ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನ ಅಂತ ಕೂಡ ಕರೀತಾರೆ. ಹಳಿಯಾಳದಿಂದ ಒಂದು 43 ಕಿಲೋಮೀಟರ್ ಆಗುತ್ತೆ. ಹಳಿಯಾಳದಿಂದ ಅಳ್ನಾವರ, ಕಕ್ಕೇರಿ, ಬೀಡಿ, ಬೀಡಿಯಿಂದ ಲೆಫ್ಟಿಗೆ ಒಂದು ರೋಡ್ ಹೋಗುತ್ತೆ. ಅಲ್ಲಿಂದ ಹೋದ್ವಿ ಅಂದರೆ ಬೆಟ್ಟದ ಮೇಲ್ಗಡೆ ಈ ದೇವಸ್ಥಾನ ಇದೆ. ಸರಿಯಾಗಿ 1.5 ತಾಸು ಆಗುತ್ತೆ ನಮಗೆ ರೀಚ್ ಆಗೋದಕ್ಕೆ. ರಾಮಲಿಂಗೇಶ್ವರ ದೇವಸ್ಥಾನದ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕದಂಬರ ಕಾಲದಲ್ಲಿ ನಿರ್ಮಾಣ ಆಗಿರುವಂತಹ ದೇವಸ್ಥಾನ ಇದು. ಮೇನ್ ರೋಡಿಂದ 3 ಕಿಲೋಮೀಟರ್ ಆಗುತ್ತೆ. ಬೈಕ್ ದೇವಸ್ಥಾನ ತನಕ ಕೂಡ ಹೋಗುತ್ತೆ. ಕಾರ್ನ ತೊಗೊಂಬಂದ್ರಿ ಅಂದರೆ ಕಲ್ಲಿನ ಕೋರೆ ತನಕ ನೀವು ತರ್ಬೋದು. ಅದರಿಂದ ಮುಂದೆ ಹೋಗಲಿಕ್ಕೆ ರೋಡಿಲ್ಲ. ಸೊ ಹಾಗಾಗಿ ಕಲ್ಲಿನ ಕೋರೆ ತನಕ ನೀವು ತರ್ಬೋದು ಕಾರ್ನ. ಯಾವುದೇ ಒಂದು ಪ್ರಾಪರ್ ಬೋರ್ಡ್ ಇರೋದಿಲ್ಲ ನಿಮಗೆ ಈ ಥರ ಡೈರೆಕ್ಷನಲ್ಲಿ ಹೋಗಿ ದೇವಸ್ಥಾನಕ್ಕೆ ಅಂತೇಳಿ. ಬಟ್ ಕಲ್ಲಿನ ಕೋರೆಯಲ್ಲಿ ಕೆಲಸ ಮಾಡೋರಿಗೆ ಕೇಳಿದ್ರಿ ಅಂದರೆ ನಿಮಗೆ ಅವರು ರೊಟೇಷನ್ನ ಹೇಳ್ತಾರೆ. ಪ್ರಕೃತಿನ ಎಂಜಾಯ್ ಮಾಡಬೇಕಂದ್ರೆ ನೀವು ನಡ್ಕೊತ ಹೋದರೆ ತುಂಬ ಚೆನ್ನಾಗಿ ಅಂತ ಹೇಳ್ಬೋದು. ಜೊತೆಗೆ ಒಂದು ಕೋಲಿದ್ರೆ ತುಂಬ ಉತ್ತಮ. ಯಾಕಂತ ಅಂದರೆ ಸುತ್ತಲೂ ಡೀಪ್ ಫಾರೆಸ್ಟ್ ಇರೋದ್ರಿಂದ ನಮ್ಮ ಸೇಫ್ಟಿಗೋಸ್ಕರ ನಾವೊಂದು ಕೋಲನ್ನ ಇಟ್ಕೊಂಡು ಹೋಗೋದು ಬಹಳ ಚೆನ್ನಾಗಿ. ಕ್ರೌಡ್ ಅಂತ ಹೇಳಿದರೆ ಆದಷ್ಟು ಕ್ರೌಡ್ ಏನಿರೋದಿಲ್ಲ. ಶಿವರಾತ್ರಿಲಿ ತುಂಬ ಕ್ರೌಡ್ ಇರುತ್ತೆ. ಯಾಕಂತಂದರೆ ಮಹಾಪೂಜೆ ಕೂಡ ಮಾಡ್ತಾರೆ. ಶಿವನ ದೇವಸ್ಥಾನ ಆಗಿರೋದ್ರಿಂದ ಶಿವರಾತ್ರಿಲಿ ಯಾವಾಗಲೂ ಕೂಡ ಪೂಜೆ ನಡೆಯುತ್ತೆ. ಇನ್ನು ಕಲ್ಲಿನ ಕೋರೆ ಹತ್ರ ಕೆಲಸ ಮಾಡೋರ ಹತ್ರ ನೀವು ಕೇಳಿದರೆ ಅಂದರೆ, ಅಥವಾ ನಿಮಗೇನೋ ರೋಡ್ ಮಿಸ್ ಆಯ್ತಂದರೆ ನಿಮ್ಗೆ ಅವರು ಗೈಡ್ ಮಾಡ್ತಾರೆ. ನೀವು ಅವ್ರನ್ನ ಕೇಳಿಕೊಂಡು ಅದೇ ರೋಡಲ್ಲಿ ನೀವು ಬರ್ಬೋದು. ಜೊತೆಯಲ್ಲಿ ನೀವು ಊಟ ಹಾಗೆಯೇ ನೀರಿನ ವ್ಯವಸ್ಥೆಯನ್ನು ಮಾಡ್ಕೊಂಡು ಬಂದರೆ ತುಂಬ ಉತ್ತಮ. ಯಾಕಂತ ಅಂದರೆ ಬೆಟ್ಟ ಹತ್ತಿ ಹೋಗೋದ್ರೊಳಗೆ ಸಾಕಾಗೋಗಿರುತ್ತೆ. ಯಾಕಂದರೆ ಬೆಟ್ಟದ ಮೇಲ್ಗಡೆ ದೇವಸ್ಥಾನ ಇದೆ. ಸೊ ಜೊತೆಗೆ ಒಂದು ನೀರಿನ ಬಾಟ್ಲಿ ಅಥವಾ ನೀವು ಉಪಹಾರದ ವ್ಯವಸ್ಥೆ ಮಾಡ್ಕೊಂಬಂದರೆ ಅಷ್ಟು ನಿಮಗೆ ಟಯರ್ಡ್ ಆಗಲ್ಲ. ಯಾಕಂತಂದರೆ ಮೇಲ್ಗಡೆ ಕೂತ್ಕೊಂಡು ಆರಾಮಾಗಿ ಊಟ ಮಾಡಿ ಹಾಗೆ ನೀರು ಕುಡ್ಕೊಂಡು ನೀವು ಕೆಳಗಡೆ ನಡ್ಕೊಂಬರ್ಬೋದು. ಸಂಪೂರ್ಣವಾಗಿ ಕಲ್ಲಿನಿಂದ ನಿರ್ಮಾಣ ಆಗಿರುವಂತಹ ಪುರಾತನ ದೇವಾಲಯ ಮನಸ್ಸಿಗೆ ತುಂಬ ಮುದ ಕೊಡುತ್ತೆ. ಹಾಗೆಯೇ ಒಂದು ಬೇಸರದ ಸಂಗತಿ ಏನು ಅಂತ ಅಂದರೆ, ಜನಸಂದಣಿ ಕಡಿಮೆ ಇರುತ್ತೆ, ಕ್ರೌಡ್ ಅಷ್ಟಿರೋದಿಲ್ಲ. ಹಾಗೆಯೇ ಭಕ್ತರು ಕದಂಬರ ದೇವಸ್ಥಾನಕ್ಕೆ ಅಥವಾ ಟೂರಿಸ್ಟ್ ಯಾರು ಬಂದವರು ಈ ದೇವಸ್ಥಾನಕ್ಕೆ ಭೇಟಿ ಕೊಡ್ತಾರೆ. ಸೊ ಜನ ಹೆಚ್ಚಾಗಿ ಓಡಾಡದೇ ಇರುವುದರಿಂದ ಒಂಥರ ಲವರ್ಸ್ಗಳಿಗೆ ಪಿಕ್ನಿಕ್ ಸ್ಪಾಟ್ ಆಗಿದೆ ಅಥವಾ ಲವ್ ಸ್ಪಾಟ್ ಆಗಿದೆ ಅಂತ ಹೇಳ್ಬೋದು. ಯಾಕಂತಂದರೆ ನಾವೇ ನಡ್ಕೊಂಬರ್ಬೇಕಾದ್ರೆ ಎರಡು ಕಪಲ್ಸ್ನ ಕೂಡ ನೋಡಿದ್ವಿ. ಅಲ್ಲಿ ಯಾರು ಕೂಡ ಕೇಳೋರು ಹೇಳೋರು ಇಲ್ಲ, ಹಾಗಾಗಿದೆ. ಸೊ ಇದನ್ನು ಈ ದೇವಸ್ಥಾನದ ಸಿಬ್ಬಂದಿಗಳಾಗಿರ್ಬೋದು ಅಥವಾ ಗ್ರಾಮಸ್ಥರು ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕಂತ ಹೇಳಿ ಈ ವಿಡಿಯೋ ಮೂಲಕ ನಾನು ನಿಮ್ಮಲ್ಲಿ ಮನವಿ ಕೂಡ ಮಾಡ್ಕೋತೀನಿ. ಅದರ್ವೈಸ್ ಕಂಪ್ಲೀಟಾಗಿ ದೇವಸ್ಥಾನ ಕಲ್ಲಿಂದ ನಿರ್ಮಾಣ ಆಗಿರೋದ್ರಿಂದ ಮನಸ್ಸಿಗೆ ಒಂಥರ ಖುಷಿ ಕೂಡ ಕೊಡತ್ತೆ. ಸುತ್ತಲೂ ಕೂಡ ನಾವು ಬೆಟ್ಟದ ಮೇಲೆ ನಿಂತಿರೋದ್ರಿಂದ ನೇಚರ್ ನಮಗೆ ಚೆನ್ನಾಗಿ ಕಾಣುತ್ತೆ. ಅಲ್ಲಲ್ಲಿ ಒಂದೊಂದು ಮೂರ್ತಿಗಳು ಕೂಡ ಧ್ವಂಸ ಆಗಿರೋದನ್ನು ನೀವು ವಿಡಿಯೋದಲ್ಲಿ ನೋಡ್ಬೋದು. ಇನ್ನು ಟ್ರೆಕ್ಕಿಂಗ್ ಮಾಡೋರು ಇಲ್ಲಿ ಕವಳಿ ಹಣ್ಣು ಕೂಡ ಇರುತ್ತೆ, ನೋಡಿ ತಿನ್ಕೊಂಬನ್ನಿ, ಚೆನ್ನಾಗಿರುತ್ತೆ. ನಾವು ಕೂಡ ಒಂದು ಸ್ವಲ್ಪ ಕೋಳಿಕಾಯಿನೂ ಕೂಡ ಹರ್ಕೊಂಡ್ವಿ. ಆದಷ್ಟು ಪ್ಲಾಸ್ಟಿಕ್ಕನ್ನು ಅವಾಯ್ಡ್ ಮಾಡಿ. ಯಾಕಂತಂದರೆ ಕಾಡಿನ ರಕ್ಷಣೆ ನಮ್ಮೆಲ್ಲರ ಹೊಣೆಯಾಗಿರೋದ್ರಿಂದ ವಾಟರ್ ಬಾಟಲ್ಸ್ ತಂದರೂ ಕೂಡ ನೀಟಾಗಿ ಇದನ್ನು ಅಲ್ಲಲ್ಲಿ ಥ್ರೋ ಮಾಡಬೇಡಿ. ನಿಮ್ಮ ಜೊತೆಗೆ ಇಟ್ಕೊಂಬಂದು ಡಸ್ಟ್ಬಿನ್ನಲ್ಲಿ ಎಲ್ಲಾದರೂ ಹಾಕ್ಬೋದು. I hope ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. Thanks for watching my video. Thank you.